ಕಥೆಯನ್ನ ಆರು ಮತ್ತು ಒಂಬತ್ತನೆಯ ತರಗತಿಯ ವಿದ್ಯಾರ್ಥಿಗಳು ನಿಮ್ಮ ಮುಂದೆ ಬಿಚ್ಚಿಡುತ್ತಿದ್ದಾರೆ ಬನ್ನಿ ನೋಡೋಣ ಆನಂದಿಸೋಣ ಕಾಲ್ಪನಿಕ ಕಥೆಯಲ್ಲ ಅವರ ಜೀವನವನ್ನು ಆಧರಿಸಿದ ಸತ್ಯ ಕತೆ ಮುಂದೆ ಏ ನಾ ಬರೋದಿಲ್ಲಪ್ಪ ನೀವು ಹೋಗ್ರಿ ನಾ ಸಂದೇ ಮಟ್ಟಕ್ಕೆ ಹೋಗ್ಬೇಕು ಮಾಡ ನೀನು ಸನ್ಯಾಸಿ ಆಗವ ನೀನು ಏ ಏ ಮಣ್ಣ ಒಪ್ಪಿಗೆ ಕೊಡ್ತೀವ ಇಲ್ಲ ಏ ಗೊಟ್ಗವ್ವ ಜಗಳ ಮಾಡಾಕ ಬಂದ ಬಿಟ್ಟ್ಯಾ ಬಿಸಲ್ ಅದ ಹತ್ಕೊಳ್ಳಿ ಬಿಡು ಮತ್ತ ನೀನಂದ ಬಿಸಿಲು ಹತ್ತುದಿಲ್ಲೇನು ನಡಿ ನಡಿ ನೀನು ಮನಿಗ್ ಹೋಗು ನಾ ಬ್ರಹ್ಮಾನಂದ ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ ಬರ್ತೇನೆ ನಿನ್ ಬಿಸಲೇ ನಮಗ ನಿನ್ನ ಕಣ್ಣಾಗ ಎಂತ ಬೆಳಕೈತಲ್ಲ ಸಿದ್ಧಗೊಂಡ್ರಿ ಬುದ್ಧಿ ಬುದ್ಧಿ ನನಗೂ ದೀಕ್ಷಾ ಕೊಡ್ತೀರಿ ದೀಕ್ಷಾ ಏನಂತ ಗೊತ್ತ ನಿಮ್ಗೆ ರಾಮಣ್ಣ ನೀವು ನಮ್ಮ ಒಗಕ್ಕೋಡ್ರ ಮಗ ಅಲ್ಲ ಹೌದ್ರಿ ಅಪ್ಪ ಇವ ಸಿದ್ಗೊಂಡ ಈಗ ಈ ಕಡೆ ಬರಕತ್ತ ನೋಡ್ರಿ ನಿನ್ನ ಮಗ ದೀಕ್ಷಾ ಇಷ್ಟು ಸಣ್ಣ ವಯಸ್ಸಿನಾಗ ಎಂಥ ವಯರಾಗ್ಯ ಅವಾಗ ಕೀರ್ತನಂದ್ರ ಬಿಡ್ರಿ ನಮ್ ತಯ್ಯ ಏನದ ಆ ದುಡಿಗಿನಾಟ ಬಲ್ಲವ್ರು ಯಾರು Mm. you. ನನಗ್ ಬಾಳ ಹಸಿವಾಗದ ಯಾಕ ನೀ ಎಂದೂ ಹಸಿವಂದವಲ್ಲ ಇವತ್ತ ಯುಗಾದಿ ಹಬ್ಬದಪ್ಪ ಹೋಳಿಗೆ ಮಾಡಾಕತ್ತೀನಿ ಸ್ವಾಮಿಗಳು ಬಂದ್ ತಗೊಂಡು ಹಾದ್ ಕೊಡ್ಲಿ ನಾ ನಿನಗೂ ಊಟ ಕೊಡ್ತೀನಿ ಹಂಗಾರ ನಾ ಸ್ನಾನಾರ ಮಾಡ್ಬರ್ಲಿ ಅಯ್ಯ ಶಿವನಿ ಇವತ್ ಹಬ್ಬದಂತ ನಾನ ನಿನ್ ತಲೆ ನೀರ್ ಹಾಕಿನಿ ಮತ್ತೆ ಮಾಡ್ತೀಯಾ ಯಪ್ಪ ನೆಗಡೆ ಅದಿತ್ತು ಬೇಡಪ್ಪ ಈಗ ಊರ್ ದೇವರಿಗೆ ನೈವೇದ್ಯ ಕೊಟ್ಟಬಾಹು ಸ್ವಾಮಿಗಳು ಬಂದು ಹಾದ್ ಕೊಳ್ಳಿ ನಾ ನಿನಗೂ ಊಟ ಕೊಡ್ಲಿ ಈ ಹುಡುಗ ಯಾಕೋ ಈಗೀಗ ಒಂದೊಂದ್ ತರಾನೇ ಮಾಡ್ತದ ಇವ್ ನನ್ನ ನಡವಳಿಕೆನೇ ನನಗೆ ತೆಳಿಯವಾರದು ಎಲ್ಲ ದೇವರಿ ಚ ನಮ್ಮ ಹಣೆ ಬಾರ್ದ ಏನಿಲ್ಲ ಯಾರಿಗ್ ಗೊತ್ತು ಅವ್ವ ಸಿದ್ದಣ್ಣ ಮೂರು ಬೆಳ್ಳಿ ರೂಪಾಯಿ ತಗೊಂಡು ಕಟ್ಟಿ ಮ್ಯಾಲಿಂದ ಚಿಗುದು ಗಿರಿಮಲ್ಲನ ಬಸ್ ಹಾಕ್ತೇವ ಆತ್ನಂತ ಹಾ ಬಾದ್ ನಂತ ಎಲ್ಲಿ ಬಾ ಆದ ನಂತ ಸುಳ್ಳ ಸುಳ್ಳಿದು ನನ್ನ ಬಿಟ್ಟು ನನ್ನ ಮಗ ಎಲ್ಲೇ ಹೋಗೋದಿಲ್ಲ ಇಲ್ಲೇ ಕುಂಬಾರ್ ಗುರು ಅಣ್ಣಾರಾಯ ಯಾ ತೋಟಿವ ಯಾರ ಮನೆಗೆ ಹೋದಾಗ ಹೋಗಿರ್ಬೇಕು ನೋಡ್ರಿ ನೋಡ್ರಿ ಎಲ್ ಹೋಗ್ಯ ನೋಡ್ರಿ ನನ್ನ ಮಗ ಸಿದ್ಕೊಂಡ ಏ ಸಿದ್ಕೊಂಡ ಎಲ್ ಹೋದೆ ಅಪ್ಪ ಪ್ರಕೃತಿ ವೈಚಿತ್ರವನ್ನು ಬಲ್ಲವರು ಯಾರು ಧೋ ಎಂದು ಸುರಿಯುವ ಮಳೆ ಮೂರು ದಿನವಾದರೂ ಹುಡುಗ ಸನ್ಯಾಸಿ ಮಠದಿಂದ ಹೊರಗೆ ಬರಲೇ ಇಲ್ಲ ಸ್ವಾಮಿಗಳೇ ಅಲ್ಲಿಗೆ ಬಂದರು ಸಂಸಾರಿಕರ ಮನೆಯಿಂದ ಉಟ್ಟುಕೊಂಡು ಬಂದ ಬಟ್ಟೆಗಳನ್ನು ಕಳಚಿದರು ಬಿಳಿಯ ಬಟ್ಟೆ ಹೊಡಿಸಿದ ಶಗೊಂಡ ಸಿದ್ದೇಶ್ವರನಾದ ಮೇಲಗಿರಿ ಎಂಬಾತ ಶಿದಗೊಂಡನ ಬಟ್ಟೆಗಳನ್ನು ಅವನ ತಾಯಿಗೆ ತಂದು ಕೊಟ್ಟಾಗ ಆ ತಾಯಿಯ ದುಃಖ ಸಂಗಟ ಆಕೆಯ ಕರೆಸುವಂತಿತ್ತು ಕಲ್ಲನ್ನೂ ಕರಗಿಸುವಂತಿತ್ತು ಬಾರೀಗಿರಿ ನನ್ನ ಏನರ ನೋಡಿ ಏನು ಏನು ಇದು ನಿನ್ ಕೈಯಂದು ಇವು ಅಪ್ಪಗಳ ಬಟ್ಟೆ

ಸಮಾಧಾನ ಮಾಡ್ತಾರೆ ಕರಡಿಯವ್ರ ತೋಟಕ್ಕೆ ಹೋಗಿ ಹೋಗೋಣ ಅಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಮೇಲೆ ಭೇಟಿ ಆಗೋಣ ಅಂತ ನಮ್ಮ ಮಗನ್ ಭಿಕ್ಷಾ ಮೊದಲು ನನ್ನಲ್ಲಿ ಕರ್ಕೊಂಡು ಹೋಗ್ರಿ ಕಾಲದಲ್ಲಿ ಬಿಟ್ಟು ಹಾಕಿಸ್ಕೊಂಡು ಬರ್ತೀನಿ ನನಗೆ ನನ್ನ ಮಗ ಬೇಕು ನನಗ ನನ್ನ ಮರ ಬೇಕು ಯಾಕೋ ಶಿವನೇ ನೀಂಗೋ ಮಾಡಿ ಯಾಕ ಒಟ್ಟು ಕಸಗೋತಿ ಯಾಕೋ ಶಿವನೇ ಏನಿದು ನಿನ್ನ ಆಟ ಏನಿದು ನಿನ್ನಾಟ ಅಪಾರ ನಿಮ್ಗೆ ನೋಡಕ್ ಬಿದ್ದರಿಗಿಂತ ಸಿದ್ಧೇಶ್ವರನ ಅಪಾವ ಬಂದಾಗ ನದಿ ಬಂದು ಸಮುದ್ರ ಶೇರ ಈಗ ಅದನ್ನೆಲ್ಲ ಹುಡುಕ್ತಾರಂತ ಗೊತ್ತಾಗಲಿಲ್ರಿ ಕಳಿಸ್ರಿ ಅವ್ರ ನೋಡ ಬರ್ರಿ ಬರ್ರಿ ಒಳಗ್ ಕರೆ ಆಗ್ತಾರೆ ಯಪ್ಪ ನಾ ಊರೇ ಹೊಟ್ಟಿ ನನ್ನ ಮಗನ ಭಿಕ್ಷೆ ಬೇಡಾಕ್ ಬಂದೀನ್ರಿ ಯಪ್ಪ ನನ್ ಜೋಡಿ ನನ್ನ ಮಗನ ಕಳಿಸಿ ಕೊಡ್ರಿ ಯಪ್ಪ ನನ್ನ ಜೋಡಿ ನನ್ನ ಮಗನ ಕಳಿಸ್ರಿ ಯಪ್ಪ ನನಗ ಈಗ ಸಂತಾನು ನೋಡಾಕ ಆಗಲ್ದು ಮಂದಿ ಮಾತಾಡೋದು ಕೇಳಾಕ ಆಗಲ್ದು ನೀವ ಇದಕ್ಕೊಂದು ದಾರಿ ತೋರಿಸ್ರಿ ಅಪ್ಪ ಮಂದಿ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ ಇವತ್ತು ಮಾತಾಡಿದವ್ರು ನಾಳೆ ಬಂದು ತಲೆ ತಗ್ಗಿಸ್ಕೊಂಡು ನಿಂದಿರ್ತಾರ ನನಗ ಈ ತಾಯಿ ಸಂಕಟ ಅರ್ಥಕ್ಕದ ಆದ್ರ ನಾ ಸಮುದ್ರಕ್ಕೆ ಹೆಂಗ್ ಒಟ್ಟು ಕಟ್ಲಿ ಸಮುದ್ರ ಇದ್ದಂಗ ನೀ ತಗೊಂಡು ಹಾದ್ರು ಒಟ್ಟು ಕಟ್ಟಿ ನಿಲ್ಸಾಕ ಬರೋದಿಲ್ಲ ಅದು ಮತ್ತೊಂದು ಕಡೆ ಹರಿದು ಹೋಗುದ ತಿಳ್ಕೊ ಇವ ಸಾಮಾನ್ಯ ಮನುಷ್ಯ ಇಲ್ಲ ಯಪ್ಪ ನೀವೇನ್ ತಲೆ ಹೋಗುದಿಲ್ಲ ನನಗೆ ನನ್ನ ಮಗ ಬೇಕ್ರಿ ಅಪ್ಪ ನನಗ್ ನನ್ನ ಮಗ ಬೇಕ್ರೀ ಅಪ್ಪ ನನಗೆ ನನ್ನ ಮಗ ಬೇಕ್ರಿ ತಾಯಿ ಇವತ್ತು ನೀ ದೊಡ್ಡ ಮನಸ್ಸು ಮಾಡಿದ್ರೆ ನಿಮ್ಮ ಊರ್ ಕೀರ್ತಿ ಬೆಳಕ್ತದ ನಮ್ಮನೆ ದೀಪ ನಮಗ ಮಾತ್ರ ಬೆಳಕು ಕೊಟ್ರ ಈ ಹತ್ತ ಮಗ ಇಡೀ ಜಗತ್ತಿಗೆ ಬೆಳಕು ಕೊಡ್ತಾನ ಇವತ್ತು ನೀ ಬಿಟ್ಟು ಹಾದ್ರ ಅದು ಬೆಟ್ಟ ಆಗ್ತದ ಈ ನಾಡಿಗಾಗಿ ನಿನ್ನ ಮಗನ್ನ ತ್ಯಾಗ ಮಾಡವ ನಿನ್ ಸಂತ ಆ ದೇವರು ದೂರ ತಾಯಿ ನೀ ಮರಗಬೇಡ ಹ್ಯಾಂಗ ಸುಮ್ಮ ಹೋಗ್ಲೋ ಯಪ್ಪ ನನ್ನ ಕರ್ಣ ಕುಡಿ ಕತ್ತರಿಸಿ ಇಟ್ಟು ಸುಮ್ ಹೋಗಿದ್ರೆ ನಾ

ಗುಡ್ ಮಾರ್ನಿಂಗ್ ಸರ್ ಇವರು ಸಿದ್ದೇಶ್ವರ ಸ್ವಾಮಿ ಆಶ್ರಮದಿಂದ ಬಂದಾರೆ ಪಾಸ್ಪೋರ್ಟ್ ಸಲಕ್ ಬಂದಿದ್ರು ಸರ್ ಅವ್ರ ಕಡೆ ಆಧಾರ್ ಕಾರ್ಡ್ ಇಲ್ಲ ರೇಷನ್ ಕಾರ್ಡ್ ಇಲ್ಲ ಬ್ಯಾಂಕ್ ಪಾಸ್ಬುಕ್ ಇಲ್ಲ ಅಂತಂದ್ರ ನಾವು ಯಾಕೆ ಕೊಡಕ್ ಆಗ್ತದ್ರಿ ಕೊಡುದಿಲ್ಲ ಅಂತ ಹೇಳಿ ಕಳ್ಸಿ ನೋಡ್ರಿ ಸರ್ ಎಂತ ತಪ್ಪು ಮಾಡಿದ್ರಿ ನೀವು ಹೌದು ಅವರಿಗೆ ಆಧಾರ್ ಕಾರ್ಡ್ ಇಲ್ಲ ಬ್ಯಾಂಕ್ ಪಾಸ್ಬುಕ್ ಇಲ್ಲ ನಿಜ ಈ ಕರ್ನಾಟಕನೇ ಅವರಿಗೊಂದು ಆಧಾರ್ ಕಾರ್ಡು ಇಲ್ಲಿಯ ನಿಸರ್ಗ ಸೌಂದರ್ಯವೇ ಅವರ ಸಂಪತ್ತು ಅವರಿಗೆ ಯಾಕೆ ಬ್ಯಾಂಕ್ ಪಾಸ್ಬುಕ್ ಇಡೀ ಧಾರ್ಮಿಕ ಜಗತ್ತಿಗೆ ಮಾದರಿಯಾದ ಆ ಜೇಬಿಲ್ಲದ ಸಂತನ ಬಗ್ಗೆ ನಿಮಗೇನ್ರಿ ಗೊತ್ತದ ಸರ್ಕಾರ ಕೊಟ್ಟ ಪದ್ಮಶ್ರೀ ಪ್ರಶಸ್ತಿಯನ್ನು ನಯವಾಗಿ ತಿರಸ್ಕರಿಸಿದವರು ಆಶ್ರಮಕ್ಕೆ ಬಂದ ಕೋಟಿ ಕೋಟಿ ಅನುದಾನವನ್ನು ಹಿಂತಿರುಗಿಸಿದವರು ಈ ಭೂಮಿನಾರ ಅವರಂತ ವ್ಯಕ್ತಿನ ನಾ ದಾರಿ ಎಲ್ಲೂ ನೋಡಿಲ್ಲ ನಾನೇ ಸ್ವತಃ ಹೋಗಿ ಅವ್ರಿಗೆ ಪಾಸ್ಪೋರ್ಟ್ ಕೊಟ್ಟು ಬರ್ತೀನಿ

ಒಂದು ಗಿಡದಾಗ ಒಂದು ಹತ್ತಿಪ್ಪತ್ತು ಪಕ್ಷಿಗಳ ಬಂದು ಕೂತಿರ್ತಾವ ಪ್ರತಿಯೊಂದು ಪಕ್ಷಿ ಬೇರೆ ಬೇರೆನೆ ಹಾಡ್ತಿರ್ತ ಇದಲ್ಲ ಹೇಳಿ ಯಾಕೆ ಸುಮ್ಮನೆ ನಮ್ಮ ಮನಿ ಕೆಡಿಸ್ಕೊಳ್ಳೋದು ನಮ್ಮ ಮನಸ್ಸು ಯಾಕೆ ಕೆಡಿಸ್ಕೊಳ್ಳೋದು ತಾಪ ಮಾಡಿಕೊಂಡು ಬದುಕೋದ್ರಾಗ ಅರ್ಥ ಏನದೆ ಏನಾದರೂ ಮಾಡಿಕೊಳ್ಳಿ ಜನ ನಾವು ನಮ್ಮ ಮನಿ ಸ್ವಚ್ಛ ಇಟ್ಕೊಂಡು ನಮ್ಮ ಮನಸ್ಸನ್ನ ಸ್ವಚ್ಛ ಇಟ್ಕೊಂಡು ಸಂತೋಷದಿಂದ ಬದುಕೋದನ್ನ ನಾವು ಕಲಿಬೇಕಿಲ್ಲ

ಅಸಹಜವೂ ಇಲ್ಲ ನಾನೂ ಇಲ್ಲ ನೀನೂ ಇಲ್ಲ ಇಲ್ಲಿ ಇಲ್ಲ ಎಂಬುದು ತಾನಿಲ್ಲ ಗುಹೇಶ್ವರನೆಂಬುದು ತಾ ಬಯಲು ಅಂತಹ ಪ್ರಣಮಾಂಚೆ ಜ್ಞಾನ ಗುಮ್ಮಟವಾದಂತಹ ಮಳೆದಾಳುವ ದೇವರಾದಂತಹ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನ ಕಂಡಾರೆ ಕಂಡ ಪುಣ್ಯ ಭಾಗ್ಯ ನಮ್ಮದು ಈ ನೆಲದಲ್ಲಿ ಓಡಾಡಿದ ಆ ಪುಣ್ಯ ಪುರುಷ ದಾರ್ಶನಿಕ ಶ್ರೇಷ್ಠ ಸತ್ಯಶಾಸ್ತ್ರಜ್ಞ ಅವರು